ತೂಕ ಕಮ್ಮಿ ಮಾಡೋದು ಅಂತ ಹೇಳಿದರೆ ಒಂದು ತಿಂಗಳಲ್ಲಿ ಮ್ಯಾಕ್ಸಿಮಮ್ ಐದು ಕೆ ಜಿ ಅಷ್ಟು ಮಾಡ್ಬೋದು.
ನನಗೆ ಬಿ ಪಿ ಇದೆ, ನನಗೆ ಶುಗರ್ ಇದೆ, ಸೊ ನಾವು ಹೋಗ್ಬೋದಾ ಇಲ್ಲಿ? ಏನು ಚುಚ್ಕಿಚ್ಬಿಟ್ರೆ ಏನು ಮಾಡೋದು ಅನ್ನೋ ಭಯ ಕೂಡ ಕೆಲವರಿಗೆ
ಆ್ಯಕ್ಚುಲಿ ಹತ್ತು ಜನ ಸ್ಯಾನ್ಸೂಸಿಗೆ ವಿಸಿಟ್ ಮಾಡೋರಲ್ಲಿ ಐದರಿಂದ ಆರು ಜನ ಈ ಥರ ಪ್ರಾಬ್ಲಮ್ ಇಟ್ಕೊಂಡೇ ಬರ್ತಾರೆ. ಅವ್ರಿಗೆ ಹೊಟ್ಟೆನೇ ಮೇಯ್ನಾಗಿ ಅವ್ರು ಕಮ್ಮಿ ಮಾಡ್ಕೊಳ್ಳೋಕ್ಕೆ ನೋಡ್ಕೋಬೇಕು.
ಸಮಸ್ಯೆ.
ಅವ್ರು ಕನ್ಸ್ಯೂಮ್ ಆಗೋಕ್ಕೆ ಪ್ರಾಬ್ಲಮ್ ಆಗುತ್ತೆ, ಈ ಥರ ಏನೆಲ್ಲ ಇಂಟರ್ನಲಿ ಪ್ರಾಬ್ಲಮ್ ಇರುತ್ತೆ.
ಹೌದು,
ಸೊ ಅಂಥವ್ರಿಗೂ ಸಹಿತ it's like fat ಹೇಗೆ ಅಂತ ಹೇಳಿದರೆ ಲೈಕ್ ಕಮ್ಮಿ ಮಾಡ್ಕೋಬೋದು.
ಫಸ್ಟ್ ಅವ್ರ ತಲೆಗೆ ಬಂದ್ಬಿಡುತ್ತೆ, ಮೇಡಮ್ ಫಸ್ಟ್ ಸೈಡ್ ಎಫೆಕ್ಟ್ ಇದೆಯಾ, ಅದು ಹೆಂಗೆ ಇದ್ದಕ್ಕಿದ್ದಂಗೆ ಐದು ಕೆ ಜಿ ಕಮ್ಮಿ ಮಾಡಿಬಿಡ್ತೀರಾ, ನಾನು ಐದು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸ್ಟ್ರೈಟಾಗಿ ಹೇಳ್ಬಿಡಿ, ಸೈಡ್ ಎಫೆಕ್ಟ್ ಇಲ್ಲಿ ಯಾವ ಮೂಲದಲ್ಲಿ ಆಗುತ್ತೆ?
ಖಂಡಿತ ಇಲ್ಲ, ಸೈಡ್ ಎಫೆಕ್ಟ್ ಅಂತ ಹಂಡ್ರೆಡ್ ಪರ್ಸೆಂಟ್ ಸೈಡ್ ಎಫೆಕ್ಟ್ ಇಲ್ಲ.
hundred percent side ಎಫೆಕ್ಟ್ ಇಲ್ಲ. ಈಗ ವೇಟ್ ಹೊಟ್ಟೆ ಮೊತ್ತ ದಪ್ಪ ಆಯ್ತಾ ನಿಮ್ಮದು?
ಹೊಟ್ಟೆ, ಹಿಪ್ಪು ಹಾಂ ಜಾಸ್ತಿ ಇತ್ತು ಸರ್.
ಈ ಈ ಭಾಗ ಎಲ್ಲ ಜಾಸ್ತಿ ಇತ್ತು ಆ್ಯಕ್ಚುಲಿ. ಸೊ ಇವಾಗ ಆರಾಮ?
ಹಾಂ ಸರ್, ಎಲ್ಲ ಮೊದಲಿಗಿಂತ.
ಏನು
ಆಮೇಲೆ ಏನು ಮೆಡಿಕಲಾಗಿ ಒಂದೊಂದಲ್ಲಿ ಮಾತ್ರೆ, ಪೌಡ್ರು, ಪ್ರೋಟೀನ್ ಪೌಡ್ರ್ ಆ ಥರ ಎಲ್ಲ ಕೊಡ್ತಾರೆ.
ಮಾತ್ರೆ ಗೀತೆ ಏನು ಕೊಟ್ಟಿಲ್ಲ ಅವರು ತಿನ್ನುವಂಥದ್ದು? ಹ್ಞೂ ಹ್ಞೂ
ಇಲ್ಲೇನೂ ಇಲ್ಲ, ನ್ಯಾಚುರಲಾಗಿ ಬಂದು ನ್ಯಾಚುರಲಾಗಿ
ಹ್ಞೂ
ಇಂಚ್ ಲಾಸಸ್ ಪ್ರೋಗ್ರಾಮ್ನ ನಾವು ಕಾಂಬಿನೇಷನ್ ಆಗಿ ಕೊಟ್ಟಿದ್ವಿ.
ಓ, ಸೊಂಟ ಸುತ್ತ.
ಈ ಅವಕಾಶನ ಉಪಯೋಗ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಓಕೆ ಓಕೆ, ನಿಮ್ಗೆ ಆಗಿರುತ್ತೆ, ಸೇಫ್ ಆಗಿರುತ್ತೆ, ಗ್ಯಾರಂಟಿ ಇರುತ್ತೆ.
ಅದು ಸೇಫರ್ ಖಂಡಿತವಾಗ್ಲೂ.
ರಿಸಲ್ಟ್ ಹೆಂಗೆ ಬಂತು, ಹೆಂಗೆ ಟ್ರೀಟ್ಮೆಂಟ್ ತಗೊಂಡ್ರಿ, ಏನು ಹೇಳಿದ್ರಿ?
ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಾಯಿದೆ ಸರ್.
ಹ್ಞೂ
ಏಯ್ಟಿ ಟೂ ಇದ್ದೆ ನಾನು ಬಂದಾಗ, ಇವಾಗ ಸೆವೆಂಟಿ ಸಿಕ್ಸ್ ಆಗಿದ್ದೀನಿ.
ಓ, ನಾನ್ಸಿ ಮುತ್ತಪ್ಪ ಅವರು ಈಗ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಹೇಗೆ, ಸಿಂಪಲ್ ಟಿಪ್ಸ್ನ ಹೇಳ್ಕೊಡ್ತಾರೆ. ಹೇಳಿ ಮೇಡಮ್, ಈಗ ವೆಯ್ಟ್ ಲಾಸ್ ಹೇಗೆ ಫಸ್ಟ್ ಆಫ್ ಆಲ್ ಹೇಳಿ. ಈಗ ವೆಯ್ಟ್ ಲಾಸ್ ಅನ್ನೋದು ನಮ್ಮ ಜಗತ್ತಿನಲ್ಲಿ ಅನೇಕ ಜನಕ್ಕೆ ಸಮಸ್ಯೆ. ಸೊ ನಿಜವಾಗ್ಲೂ ಈ ಸೈಡ್ ಎಫೆಕ್ಟ್ ಇಲ್ಲದೆ ವೆಯ್ಟ್ ಲಾಸ್ ನಿಮ್ಮ ಕ್ಲಿನಿಕಲ್ಲಿ ಮಾಡ್ತೀರಾ?
ಮಾಡ್ತೀವಿ, ಮಾಡ್ತಾ ಇದ್ದೀವಿ.
ಹೇಳಿ.
ಮನುಷ್ಯನಿಗೆ ಒಂದು ಫಿಕ್ಸೆಡ್ ಇದಿರುತ್ತೆ, ಅಂದರೆ ಎರಡರಿಂದ ಐದು ಕೆ ಜಿಯಷ್ಟು ಸಹಿತ ಒಂದು ಒಂದು ತಿಂಗಳಲ್ಲಿ ಕಮ್ಮಿ ಆಗ್ಬೋದು ಅಂತ
ಹ್ಞೂ
ಹೇಗೆ ಫ್ಯಾಟ್ ಸೆಲ್ಸು ಕಮ್ಮಿ ಆಗಿದೆ, ಇಲ್ಲಿ ಫಾರ್ಮೇಷನ್ಗೂ ಇಲ್ಲಿ ಫಾರ್ಮೇಷನ್ಗೂ ಹೇಗೆ ಡಿಫ್ರೆನ್ಸ್ ಆಗ್ತಾ ಇದೆ.
ಹೌದು, ಎಸ್.
ಈಗ ಪರವಾಗಿಲ್ಲ, ಗೊತ್ತಾಗ್ತಾ ಇದೆ ಸರ್.
ಏನು ನಡೀತಾ ಇದೆ ಅಂತ ಗೊತ್ತಾಗ್ತಿದ್ಯಾ?
ಹ್ಞೂ, ವೇಟ್ ಲಾಸ್ಗೆ ಬಂದು ತೂಕ ಜಾಸ್ತಿ ಆಗಿದೆ, ಅದಕ್ಕೆ ವೇಟ್ ಕಮ್ಮಿ ಮಾಡಬೇಕಂತ ಬಂದಿದ್ದೀನಿ.
ಓಕೆ, ವೆಯ್ಟ್ ಲಾಸಿಗೆ ಬಂದ್ರಿ. ಹ್ಞೂ ಓಕೆ, ಹೊಟ್ಟೆ ಭಾಗ ಕಮ್ಮಿ ಮಾಡ್ಕೊಂಬಿಟ್ರಿ,
ಹೊಟ್ಟೆ ಫಸ್ಟೇ ಕಮ್ಮಿ ಆಗಿದೆ.
ಸುತ್ತ ಅಳತೆಲ್ಲ ಕಮ್ಮಿ ಆಗೋಯ್ತು.
ಹಿಪ್ಪು ಮತ್ತು ಕಾಲು ತೊಡೆ ಭಾಗ ಕಮ್ಮಿ ಆಗಬೇಕು, ಅದಕ್ಕೆ ಬಂದಿದ್ದೀನಿ.
ಹ್ಞೂ ಹ್ಞೂ
ಸಹಿತ. ಸೊ ಸ್ಯಾನ್ಸೂಸಿಯಲ್ಲಿ ವೆಯ್ಟ್ ಲಾಸ್ ಅಂತ ಹೇಳಿದಾಗ ನಾವು ಹೊರಗಡೆ ಹೋಗಿ ವಾಕಿಂಗ್ ಆಗಲಿ, ಎಕ್ಸಸೈಸ್ ಆಗಲಿ, ಏನೆಲ್ಲ ಇವಾಗ ಹೇಳಿದ್ರು ಅದೆಲ್ಲ ಮಾಡಿದರೂ ಸಹಿತ ನಾವು ಕಮ್ಮಿ ಆಗಲ್ಲ ಅಂತ ಅಂದಾಗ ನಮ್ಮಲ್ಲಿ ಡಿಫ್ರೆಂಟ್ ಆದ ರೀಸನ್ಸ್ ಇರುತ್ತೆ. ಸೊ ಅಂತಹ ಅಂದರೆ ಹಾರ್ಮೋನ್ ಆಗಿರ್ಬೋದು ಅಥವಾ ಲೈಕ್ ಡಿಸೀಸಸ್ ಆಗಿರ್ಬೋದು, ಏನಾದರೂ ಕಾಯಿಲೆ ಬಂದಾಗಿರ್ಬೋದು, B P, diabetes, thyroid, hormone variations, ಹೆಣ್ಮಕ್ಳಿಗೆ ಆಗಲಿ ಗಂಡ್ಮಕ್ಳಿಗೆ ಆಗಲಿ ಹಾಗೆಲ್ಲ ಇರ್ಬೋದು. ಇದೆಲ್ಲ ಮಾಡಿನೂ ಸಹಿತ ಅಥವಾ ಹೆರಿಡಿಟ್ರಿ ಆಗಿರ್ಬೋದು. ಸೊ ಹೀಗೆಲ್ಲ ಇದ್ದು ಸಹಿತ ಏನಾದರೂ ಅವರು ಎಕ್ಸಸೈಸ್ ಮಾಡಿಯೂ ಕಮ್ಮಿ ಆಗದೇ ಇದ್ದಾಗ ಸ್ಯಾನ್ಸೂಸಿಯಲ್ಲಿ ಮಿಷನ್ಸ್ ಮತ್ತು ಥೆರಪಿಗಳನ್ನು ಅಳವಡಿಸಿಕೊಂಡು ನಾವು ಫ್ಯಾಟ್ ಲಾಸನ್ನು ಅಥವಾ ವೆಯ್ಟ್ ಲಾಸನ್ನು ಮಾಡ್ತೀವಿ.
ಓಕೆ, ಸ್ಯಾನ್ಸೂಸಿ ಕ್ಲಿನಿಕ್ನಲ್ಲಿ ಸೊ ಅವಲ ಸ್ಕೀಮ್ ಬಗ್ಗೆ ನಾವು ಮಾತಾಡ್ತಿದ್ವಿ. ಈ ಹೆಣ್ಮಕ್ಳಿಗೆ ಬ್ಯೂಟಿ ಕೇರ್ ಅಂದ್ರೆ ಸಿಕ್ಕಾಪಟ್ಟೆ ಆಸೆ ಇರುತ್ತೆ. ಈಗ ವೆಯ್ಟ್ ಲಾಸ್ ಅಂತಂದ್ರೆ ಈಗ ಮಿಷನರಿ ಯೂಸ್ ಮಾಡಿಕೊಂಡು ಮಾಡುವಂಥದ್ದು ಇಲ್ಲ ಮಸಾಜ್ ಗಿಸಾಜ್ ಆ ಥರ ಏನಾದ್ರು ಇದೆಯಾ? ಈಗ ಕೆಲವರು ಬರ್ತಾರೆ, ಈಗ ಒಂದು ಮೂರು ತಿಂಗಳು ಮದುವೆ ಫಿಕ್ಸ್ ಆಗಿರುತ್ತೆ, ಅಷ್ಟರಲ್ಲಿ ತುಂಬ ವೆಯ್ಟ್ ಲಾಸ್ ಆಗ್ಬಿಡ್ಬೇಕು ಅಂತ ಇಮಿಡಿಯೇಟಾಗಿ ಬಂದ್ಬಿಡ್ತಾರೆ.
ಎರಡು
ಸೊ ಆ ಥರದವ್ರು ಬರುವಂಥ ಉದಾಹರಣೆಗಳು ಕೆಲವೊಂದಿದೆ. ಕೆಲವು ಕೂತು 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 ಸಾಕಾಗ್ಬಿಟ್ಟಿರುತ್ತೆ ಕೆಲವರಿಗೆ, ಈ ಸಾಫ್ಟ್ವೇರ್ ಕಂಪ್ನಿಲಿ ಆಗಿರ್ಬೋದು, I T ಕಂಪ್ನಿಲಿ ಆಗಿರ್ಬೋದು, ಈ ಥರ ಅವ್ರಿಗೆ ಇದಕ್ಕಿದ್ದಂಗೆ ಇಲ್ಲೆಲ್ಲ ಹೊಟ್ಟೆಲ್ಲ ಬಂದ್ಬಿಡುತ್ತೆ, ಅವ್ರು ಇಮಿಡಿಯೇಟಾಗಿ ಸಣ್ಣ ಆಗಬೇಕು ಅಂತ ಬರ್ತಾರೆ.
ಕಣ್
ಸೊ ಇದೆಲ್ಲದಕ್ಕೂ ಸೊಲ್ಯೂಷನ್ ನನಗೆ ಬೇಕು ಇವತ್ತಿನ ಕಾರ್ಯಕ್ರಮದಲ್ಲಿ.
ಖಂಡಿತ ಕೊಡ್ತೀವಿ. ಸ್ಯಾನ್ಸೂಸಿಯಲ್ಲಿ ಹೀಗೆ ಅಂತ ಹೇಳಿದರೆ ಅಫ್ಕೋರ್ಸ್ ಲೈಕ್ ಕಸ್ಟಮೈಸ್ಡ್ program ಅಂತ ಹೇಳ್ತೀವಿ. ಇವಾಗ ಅದು ಒಂದು ವಾರ ಆಗಿರ್ಬೋದು, ಹದಿನೈದು ದಿವಸ ಆಗಿರ್ಬೋದು, ಇಪ್ಪತ್ತೊಂದು ದಿವಸ ಆಗಿರ್ಬೋದು, ಒಂದು ತಿಂಗಳು, ಎರಡು ತಿಂಗಳು, ಹೀಗೆ ಒಂದು ಫಿಕ್ಸ್ಡ್ ಟೈಮ್ ಇಟ್ಕೊಂಡು ಜನ ಬರ್ತಾರೆ. ಸೊ ಅವ್ರಿಗೆ ನಾವು ನಮಗೇನೋ ಮದುವೆ ಇದೆ ಅಥವಾ ನಾವೆಲ್ಲೋ ಹೊರಗಡೆ ಹೋಗ್ತಾ ಇದ್ದೀವಿ, ನಾವೇನು ಪುನಃ ಬರೋಕ್ಕಾಗಲ್ಲ ಇನ್ನೊಂದು ಆರು ತಿಂಗಳು ಒಂದು ವರ್ಷ ಅಂತ. ಸೊ ಹೀಗೆಲ್ಲ ಡಿಫ್ರೆಂಟ್ ರೀಸನ್ ಅಥವಾ ಏನೋ ಒಂದು ಆಪ್ರೇಷನ್ ಮಾಡಿಸ್ಬೇಕು, ಅದಕ್ಕೆ ಕಮ್ಮಿ ಆಗಬೇಕು ಅಂತ ಹೇಳ್ಕೊಂಡು ಸಹಿತ ಬರ್ತಾರೆ.
ಎಂಬತ್ತೆರಡು ಕೆ ಜಿ ಇದ್ರಿ? ಹಾಂ,
ಈಗ ಎಪ್ಪತ್ತಾರು ಬಂದಿದ್ದೀನಿ.
ಸೂಪರ್ ಮೇಡಮ್, ಹೆಂಗೆ ಅನ್ಸುತ್ತೆ?
ಫೀಲ್ ತುಂಬ ಚೆನ್ನಾಗಿದೆ ಸರ್.
ಹ್ಞೂ
ಬಂದಾಗೆಲ್ಲ ರೆಸ್ಪಾನ್ಸ್ ಚೆನ್ನಾಗಿರುತ್ತೆ. ನಮ್ಮ ಫ್ರೆಂಡ್ ಸ್ವಾಮಿ ಅಂತ ಅವರು ಇಲ್ಲಿ ಮೇಡಮ್ ಮೂಲಕ ನನಗೆ ಪರಿಚಯ ಮಾಡಿಕೊಟ್ರು.
ಹ್ಞೂ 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 ಪರಿಚಯ ಆಯಿತು.
ಮೇಡಮ್ ರೆಸ್ಪಾನ್ಸು ಅಷ್ಟೇ ತುಂಬ ಚೆನ್ನಾಗಿದೆ.
ಓಕೆ ಹ್ಞೂ ಓಕೆ
ಬಂದಾಗೆಲ್ಲ ಚೆನ್ನಾಗಿ ಇದು ಮಾಡ್ತಾರೆ. ಆಮೇಲೆ ಯಾವ ಥರ ವೆಯ್ಟ್ ಕಮ್ಮಿ ಮಾಡ್ಕೋಬೇಕು ಅನ್ನೋದೆಲ್ಲನೂ ಹೇಳ್ಕೊಡ್ತಾರೆ.
ಸೊ ಅಂಥ ಸಮಯದಲ್ಲಿ ಅವ್ರು ಹೇಳಿದಷ್ಟು ತೂಕನ ಕಮ್ಮಿ ಮಾಡೋಕ್ಕಾಗಲ್ಲ, because but ಫ್ಯಾಟನ್ನು ಕಮ್ಮಿ ಮಾಡ್ಬೋದು. ಅವರ ಹೊಟ್ಟೆ ಭಾಗ, ಸೊಂಟ ಭಾಗ, ಕೈ ಭಾಗ, ತೊಡೆ ಭಾಗ, ಹೀಗೆ ಕುಮಲೇಟ್ ಆಗಿರುವಂತಹ ಅಂದರೆ ದಪ್ಪ ಆಗಿರುವಂತಹ ಭಾಗನ ನಾವು ಕಮ್ಮಿ ಮಾಡ್ಕೋಬೋದು. Four inch, three inch, five inch ಆ ಥರ ಹೇಗೆ ಬೇಕಾದರೂ ಕಮ್ಮಿ ಮಾಡ್ಬೋದು. ಆದರೆ ತೂಕ ಅಂತ ಹೇಳಿದಾಗ ಒಬ್ಬ ಹೆಲ್ದಿ ಮನುಷ್ಯನಿಗೆ ಒಬ್ಬ ಮನುಷ್ಯನಿಗೆ ಒಂದು ಫಿಕ್ಸೆಡ್ ಇದಿರುತ್ತೆ. ಅಂದರೆ ಎರಡರಿಂದ ಐದು ಕೆ ಜಿಯಷ್ಟು ಸಹಿತ ಒಂದು ಒಂದು ತಿಂಗಳಲ್ಲಿ ಕಮ್ಮಿ ಆಗ್ಬೋದು ಅಂತ ಇರುತ್ತೆ. ಸೊ ಇದನ್ನು ನೋಡಿಕೊಂಡು ಆ್ಯಂಡ್ ಅವ್ರದ್ದು ಮೆಡಿಕಲ್ ಅದು ಏನು ಇಶ್ಯೂಸ್ ಇದೆ ಅದನ್ನು ನೋಡಿಕೊಂಡು ಅಥವಾ ಅವರ ಪರ್ಪಸ್ ಏನಿದೆ ಅದನ್ನು ನೋಡಿಕೊಂಡು ನಾವು ಅದನ್ನು ಅವ್ರಿಗೆ ಕಮ್ಮಿ ಮಾಡಲಿಕ್ಕೆ ಲೈಕ್ ಕಸ್ಟಮೈಸ್ಡ್ ಪ್ಯಾಕೇಜ್ ಅಂತ ಮಾಡ್ತೀವಿ.
ಫಸ್ಟ್ ಬಂದಾಗ ಹೌದು ನಾನು ಇಷ್ಟೊಂದು ದಪ್ಪ ಇದ್ದೀನಿ, ಸಣ್ಣ ಆಗ್ಬಿಡುತ್ತಾ ಆ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಬಂದಿದ್ದೀರಾ ನೀವು ಆ್ಯಕ್ಚುಲಿ, ಇಲ್ಲ ಡೌಟ್ ಎಲ್ಲ ಬಂದಿದ್ದೀರಾ?
ಸರ್, ಫಸ್ಟ್ ನನಗೆ ಸಣ್ಣ ಆಗ್ತೀನಿ ಅಂತ ನನಗೆ ಕನ್ಫರ್ಮ್ ಇರಲಿಲ್ಲ. ನಮ್ಮ ಸರ್ ಅಂತ ನಮ್ಮ ಫ್ರೆಂಡ್ ಹೇಳೋದು, ಒಂದು ಸಾರಿ ಹೋಗಿ ನೀವು ಮೀಟ್ ಮಾಡಿ ಮೇಡಮ್ ಜೊತೆ ಮಾತಾಡಿ, ನಿಮಗೆ ನಿಮ್ಮ ಅವ್ರ ಮೇಲೆ ಕಾನ್ಫಿಡೆನ್ಸ್ ಇದ್ದರೆ ಹೋಗಿ ಟ್ರೀಟ್ಮೆಂಟ್ನ ಶುರು ಮಾಡ್ಕೊಳ್ಳಿ ಅಂತ ಅವ್ರು ಅಷ್ಟೇ ಹೇಳಿದ್ದು.
ಹ್ಞೂ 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 ಹ್ಞೂ
ಇವ್ರು ಅಂದರು, ಬನ್ನಿ ಮೇಡಮ್, ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಒಂದು ಐದು ಕೆ ಜಿನಾದರೂ ಸಣ್ಣ ಆಗೇ ಆಗ್ತೀರಾ ಅಂತ ಇವರು ಕಾನ್ಫಿಡೆನ್ಸ್ ಕೊಟ್ಟರು.
ಹ್ಞೂ ಹೇಳಿದ್ರು. ಒಂದು ತಿಂಗಳಲ್ಲಿ ಎಷ್ಟು ಕೆ ಜಿ ಸಣ್ಣ ಆದ್ರಿ ಅಂತ ನಿಮ್ಗೆ ಅನ್ನಿಸ್ತು ತೂಕ ಆಗ್ತಾ ನೀವು ಚೆಕ್ ಮಾಡಿದಾಗ?
ಸರ್, ಇಲ್ಲಿ ಬಂದಾಗೆಲ್ಲ ಒಂದು ಅರ್ಧ ಕೆ ಜಿ ಮೇಲಾದರೂ ಸಣ್ಣ ಆಗೇ ಆಗ್ತೀವಿ ಒಂದು ಟೂ ಅವರ್ಸಲ್ಲಿ ನನಗೆ.
ಹ್ಞೂ ಹ್ಞೂ ಓಕೆ, ನೀವು ಹೆಂಗೆ ಶುರು ಮಾಡಿದ್ರಿ ನೀವು ಆ್ಯಕ್ಚುಲಿ?
ಸರ್
ಎಷ್ಟು ತಿಂಗಳಲ್ಲಿ ನಿಮಗೆ ತೂಕ ಕಮ್ಮಿ ಆಗ್ತೀಯ ಅಂತ ಗೊತ್ತಾಯ್ತು ನಿಮಗೆ?
ಸರ್ ಈಗ ಮೂರು ತಿಂಗಳಾಯಿತು ನಾನು ಬರೋಕ್ಕೆ ಶುರು ಮಾಡಿ.
ಹ್ಞೂ ಮೂರು ತಿಂಗಳು ಎಷ್ಟು ಕೆ ಜಿ ಸಣ್ಣ ಆಗಿದ್ದೀರಿ?
ಈಗ ಏಯ್ಟಿ ಟೂ ಇಂದ ಸೆವೆಂಟಿ ಸಿಕ್ಸ್ ಅಂದ್ರೆ ಅಲ್ಲಿಗೆ ಎಂಟು ಕೆ ಜಿ ಆಗಿತ್ತಲ್ಲ.
ಅಂದರೆ ಡೈಲಿ ಬರಬೇಕು ಅಥವಾ ಆಲ್ಟರ್ನೇಟಿವ್ ಡೇಸ್ ಬರಬೇಕು.
ವಾರಕ್ಕೊಂದ್ಸಲ.
ವಾರಕ್ಕೊಂದ್ಸಲ ಬಂದರೆ ಹದಿನೈದು ದಿವಸ ಇಪ್ಪತ್ತೊಂದು ದಿವಸದಲ್ಲಿ ಮಾಡೋಕ್ಕಾಗಲ್ಲ.
ಓಕೆ
ಸೊ that customised ಪ್ಯಾಕೇಜಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದರೆ ಟೈಮ್ ಕೊಡ್ತೀವಿ.
ಓಕೆ, ಒಂದು ಟೈಮ್ ಕೊಡ್ತೀರಾ, ಅದು ಡ್ಯೂರೇಷನ್ ಇರುತ್ತೆ. ಹಾಂ
ಸೊ ಆ ಟೈಮನ್ನು ಅವ್ರು ನಮಗೆ ಮಾಡಿದರು ಅಂತ ಹೇಳಿದರೆ ಡೆಫಿನೆಟ್ಲಿ
ಹ್ಞೂ
The best of best result ಅವ್ರಿಗೆ ಕೊಡ್ಬೋದು.
ಓಕೆ, ಈಗ ಮಿನಿಮಮ್ ಇಂದ ಮ್ಯಾಕ್ಸಿಮಮ್ ಎಷ್ಟು ಟೈಮ್ ಬೇಕಾಗ್ಬೋದು ಈಗ ಒಂದು ವೆಯ್ಟ್ ಕಮ್ಮಿ ಮಾಡ್ಕೋಬೇಕಾದ್ರೆ?
ಆ್ಯಕ್ಚುಲಿ ವೆಯ್ಟ್ ಕಮ್ಮಿ ಮಾಡೋದು ಅಂತ ಹೇಳಿದಾಗ ಎರಡು ಥರ ಇರುತ್ತೆ. ಒಂದು ತೂಕ, ಓವರಾಲ್ ತೂಕ ಇಳಿಸೋದು, ಇನ್ನೊಂದು ಫ್ಯಾಟ್ ಕಮ್ಮಿ ಮಾಡೋದು. ಅಂದರೆ ಸರ್ಕಂಫರೆನ್ಸ್ ಅಲ್ಲಿ ಎಲ್ಲಿ ನಮ್ಮ ಬಾಡಿಯ ಪಾರ್ಟಲ್ಲಿ ನಾವು ಬರೀ ಹೊಟ್ಟೆ ಮಾತ್ರ ಇರುತ್ತೆ, ಅಲ್ಲಿ ಅಲ್ಲಿ ಕಮ್ಮಿ ಮಾಡೋದು ಅಂತ.
ಹ್ಞೂ ಎಕ್ಸ್ಟ್ರಾ ಮಸಲ್ಸಲ್ಲಿ ಬೆಳ್ಕೊಂಡಿರುತ್ತೆ. ಹಾಂ. ಹ್ಞೂ
ಸೊ ಈ ಥರ ಅವರಿಗೆ ಅದು ವರ್ಕ್ ಆಗ್ತಾ ಹೋಗುತ್ತೆ.
ಹೌದು, ಅಂದರೆ ಎಲ್ಲೆಲ್ಲಿ ನೀವು ಫ್ಯಾಟ್ನ ರೆಡ್ಯೂಸ್ ಮಾಡ್ಬೋದು ಅನ್ನೋದಕ್ಕೆ.
ನಾವು ಕೊಡ್ಬೋದು, ಹೌದು. ಅದು ಚಿನ್ ಏರಿಯಾನಲ್ಲಿ ಕೊಡ್ಬೋದು, ಶೋಲ್ಡರ್ಸ್ ಅಲ್ಲಿ.
ಓಕೆ, ಇಲ್ಲೆಲ್ಲ ಇರುತ್ತೆ, ಆನ್ಸರ್ ಮಾತ್ರ ತುಂಬ ದಪ್ಪ ಇರುತ್ತೆ.
ಕೆಲವರಿಗೆ ಬರೀ ಆರ್ಮ್ಸ್, ಲೋವರ್ ಆರ್ಮ್ಸ್ ತುಂಬಾ ದಪ್ಪ ಇರುತ್ತೆ. ಸೊ ಅದು ಹೆರಿಡಿಟಿ ಬೇಸಲ್ಲಿ ಕೂಡ ಕೆಲವೊಬ್ಬರಿಗೆ ಇರುತ್ತೆ.
ಹಾಂ, ಹೌದು ಹೌದು.
ಅದರಿಂದ then Chest area, ಅಂದರೆ side of the chest.
chest. ಹ್ಞೂ
And male persons ಅಲ್ಲಿ ಸ್ಪೆಷಲಿ ಒಬ್ಬೊಬ್ಬರಿಗೆ ಚೆಸ್ಟ್ ಸೈಜ್ ಜಾಸ್ತಿ ಇರುತ್ತೆ, ಅವರು ಕಮ್ಮಿ ಮಾಡ್ಕೋಬೇಕು ಅಂತ ಇರುತ್ತೆ.
ಹ್ಞೂ ಹ್ಞೂ
ಸೊ ಅಂಥವರಿಗೆ ತಗೋಬೋದು.
ತೂಕ ಕಮ್ಮಿ ಮಾಡೋದು ಅಂತ ಹೇಳಿದರೆ ಒಂದು ತಿಂಗಳಲ್ಲಿ ಮ್ಯಾಕ್ಸಿಮಮ್ ಐದು ಕೆ ಜಿ ಅಷ್ಟು ಮಾಡ್ಬೋದು. ಅಂದರೆ ಎರಡೂವರೆ ಕೆ ಜಿಯಿಂದ ಐದು ಕೆ ಜಿ ತನಕನೂ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಮಾಡಬಾರ್ದು, ಯಾಕಂತಂದರೆ according to the standard procedure.
ಹ್ಞೂ S, healthy. ಹ್ಞೂ
So ಅದಕ್ಕಿಂತ ಜಾಸ್ತಿ ಆದಾಗ ನಮ್ಮ ಸ್ಕಿನ್ ತುಂಬ ಸ್ಯಾಗ್ ಆಗಿಬಿಡುತ್ತೆ, ನಮ್ಮ ಕಂಟ್ರೋಲ್ ಇರಲ್ಲ.
ಹ್ಞೂ
ಅವಾಗ ಅದು ಸಹಿತ ಮೆಚುರಿಟಿ ಏಜಿಂಗ್ ಕಾಣ್ಬಿಡುತ್ತೆ.
ಕರೆಕ್ಟ್.
ಸೊ that ಆದರೆ ಅದೇ ಫ್ಯಾಟ್, ಈಗ ಹೊಟ್ಟೆ ಕಮ್ಮಿ ಮಾಡಬೇಕು ಅಂತ ಹೇಳ್ತಾರೆ ಒಬ್ಬೊಬ್ಬರು, ನನ್ನ ಸೊಂಟಕ್ಕೆ ದಪ್ಪ ಇದೆ ಹೇಳ್ತಾರೆ, ಕೈ ಭಾಗ ದಪ್ಪ ಇದೆ ಅಂತ ಹೇಳ್ತಾರೆ, ತೊಡೆ ದಪ್ಪ ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ತೊಡೆ ದಪ್ಪ ಇದೆ ಅಂತ ಹೇಳ್ತಾರೆ.
ಅಂಥ ಟೈಮಲ್ಲಿ ನಾವು ಒಂದು ತಿಂಗಳ ಟೈಮಲ್ಲಿ ಎರಡರಿಂದ ಮೂರು ಇಂಚು ಸಹಿತ ಕಮ್ಮಿ ಮಾಡ್ಬೋದು.
ಹಿಪ್ಪು.
ಆ್ಯಕ್ಚುಲಿ ಅವರಿಗೆ ಮೈನ್ ಪ್ರಾಬ್ಲಮ್ ಆಗಿದ್ದೇನು ಅಂತಂದರೆ ಕಾಲು ನೋವು ಬರಕ್ಕೆ ಶುರುವಾಯಿತು ವೆರಿಕೋಸ್ ವೇನ್ಸಿಂದ.
ಹಾಂ, ಓ, ವೆಯ್ಟ್ ಗೇನ್ ಆಗಿರೋದ್ರಿಂದ.
ಹ್ಞೂ
ಹಾಂ, ವೆರಿಕೋಸ್ ವೇನ್ಸ್ ಇತ್ತು ಅವರಿಗೆ.
ಹ್ಞೂ ಹ್ಞೂ
ಸೊ ಯಾವಾಗ ಅದು ತೂಕ ಜಾಸ್ತಿ ಕಾಲ್ ಮೇಲೆ ಬೀಳ್ತಾ ಇರುತ್ತೆ, ಅದ್ರ ಜೊತೆಗೆ ಅವರು ಟೈಲರಿಂಗಲ್ಲಿ ಕಾಲು ಕೆಲಸ ಜಾಸ್ತಿ ಅಲ್ವಾ ಪಾಪ ಅವರಿಗೆ, ಜೊತೆ ಕೂತೇ ಇರ್ತಾರೆ, ಆ್ಯಕ್ಟಿವಿಟೀಸ್ ಸ್ವಲ್ಪ ಕಮ್ಮಿ.
ಹ್ಞೂ ಹ್ಞೂ ಕರೆಕ್ಟ್, ಕೂತೇ ಇರ್ತಾರೆ.
ಸೊ ಈ ಎಲ್ಲ ಸಮಸ್ಯೆ ಇಟ್ಕೊಂಡು ಅವ್ರು ನನಗೆ ಫಸ್ಟು ಅವ್ರ ಫ್ರೆಂಡ್ ಮುಖಾಂತರ ಸಜೆಸ್ಟ್ ಮಾಡಿ ನನ್ನ ಹತ್ರ ಮಾತಾಡಿದ್ದು.
ಹ್ಞೂ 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 ಓ
then ಆವಾಗ ಅವರಿಗೆ ತುಂಬ ಡೌಟ್ಸ್ ಇತ್ತು,
ಹ್ಞೂ
ಹ್ಞೂ ಆಗಲ್ವಾ ಅಂತ
ನಿಜವಾಗ್ಲೂ ಆಗುತ್ತಾ ಆಗಲ್ವಾ,
ಹೌದಾ?
ಡೌಟ್ಸಿಂದಲೇ ಬಂದಿದ್ದು ಸರ್ ನಾನು.
ಸೊ ತುಂಬ ಡೌಟ್ಸ್.
ಓಕೆ, ಈಗ ಯಾವ ವಯಸ್ಸಿಂದ ಯಾವ ವಯಸ್ಸಿನವರೆಗೂ ಕೂಡ ಈ ವೆಯ್ಟ್ ಲಾಸ್ ಮಾಡ್ಕೊಳಕ್ಕೆ ಬರಬಹುದು, ಬರ್ತಾರೆ? ಈಗ ವಿದ್ಯಾರ್ಥಿಗಳ ಲೈಫೇ ಹಂಗಾಗ್ಬಿಟ್ಟಿದೆ ಕೆಲವೊಂದ್ಸಲ.
ಹೌದು, ಫ್ಯಾಟ್ ಲಾಸ್ ಅಂತ ಹೇಳಿದಾಗ ಎರಡು ಥರ ಇರುತ್ತೆ. ಒಂದು ಮಕ್ಕಳಿಗಾಗಿರುವಂಥದ್ದು, ಅಂದರೆ below seventeen years eighteen years ಅಂತ ಅನ್ಕೋಬೋದು. ಇನ್ನೊಂದು ಏಯ್ಟೀನ್ ಇಯರ್ಸಿಂದ ಮೇಲೆ ಇರೋರು. ಅಂದರೆ ಬಿಲೋ ಏಯ್ಟೀನ್ ಇಯರ್ಸ್ ಇದ್ದಾಗ ನಾವು ಸರ್ಟಿನ್ ಟ್ರೀಟ್ಮೆಂಟನ್ನು ಅವ್ರಿಗೆ ಕೊಡೋಕ್ಕಾಗಲ್ಲ, because there is a ಅದು ಕಾಂಟ್ರಾಇಂಡಿಕೇಷನ್ಸ್ ಇರುತ್ತೆ. ಸೊ ಅದೇ ಏಯ್ಟೀನ್ ಇಯರ್ಸ್ ಮೇಲೆ ಯಾವುದೇ ಏಜ್ ಆದರೂ ಸಹಿತ, ನಮ್ಮಲ್ಲಿ ಸೆವೆಂಟಿ ತ್ರೀ ಏಜ್ ಅವರು ಸಹಿತ ಇದ್ದಾರೆ, ಸೆವೆಂಟಿ ಫೈವ್ ಇಯರ್ಸ್ ಅವರು ಸಹಿತ ಇದ್ದಾರೆ.
ಹ್ಞೂ ಹ್ಞೂ ಸೆವೆಂಟಿ ಫೈವ್ ಲಾಸ್ಟ್ ಟೈಮ್ ಕೂಡ ಒಬ್ಬರು ವೆಯ್ಟ್ ಲಾಸ್ ಆಗಿತ್ತು ಅಂತ ಬಂದರು. ಹೌದು. ಹಾಂ,
ಸೊ that ಯಾವುದೇ ಏಜ್ ಅವರು ಸಹಿತ ಫ್ಯಾಟ್ ಲಾಸ್ ಆರ ವೆಯ್ಟ್ ಲಾಸಿಗೆ ಬರ್ಬೋದು.
ಓಕೆ, ಈಗ ಇಲ್ಲೊಂದು ಪ್ರಶ್ನೆ ಏನು ಹುಟ್ಟೋದು ಅಂದರೆ, ಓಕೆ ಸೂಪರ್.
ಇದೇ ಫಸ್ಟ್ ಟೈಮ್ ಬರೋದು ನಾವು.
ಹೌದಾ, ಗುಡ್.
ಹ್ಞೂ.
ನನಗೆ ಬಿ ಪಿ ಇದೆ, ನನಗೆ ಶುಗರ್ ಇದೆ, ಸೊ ನಾವು ಹೋಗ್ಬೋದಾ ಇಲ್ಲಿ? ಏನು ಚುಚ್ಕಿಚ್ಬಿಟ್ರೆ ಏನು ಮಾಡೋದು ಅನ್ನೋ ಭಯ ಕೂಡ ಕೆಲವರು ಈ ಮಿಷನರಿ ಅಂತ ಹೇಳಿದಾಗ ಅವ್ರ ತಲೆಯಲ್ಲಿ ಏನೋ ಬಂದ್ಬಿಡುತ್ತೆ, ಏನೋ ಕುಯ್ದ್ಬಿಟ್ಟು ಎತ್ಬಿಡ್ತಾರೆ ಏನೋ ಫ್ಯಾಟು ಅಂತ. ಸೊ ಹೆಂಗೆ?
ಖಂಡಿತ. ಆ್ಯಕ್ಚುಲಿ ಹತ್ತು ಜನ ಸ್ಯಾನ್ಸೂಸಿಗೆ ವಿಸಿಟ್ ಮಾಡೋರಲ್ಲಿ ಐದರಿಂದ ಆರು ಜನ ಈ ಥರ ಪ್ರಾಬ್ಲಮ್ ಇಟ್ಕೊಂಡೇ ಬರ್ತಾರೆ.
ಇವಾಗಿದ್ದು ಲೈಫ್ ಸ್ಟೈಲು, ಫುಡ್ ಸ್ಟೈಲು ಯಾವುದೇ ಆಗಿರಲಿ, so that B P, diabetes, thyroid, hormone imbalance ಈ ಥರ ಎಲ್ಲ ತುಂಬ ನಾರ್ಮಲ್ ಆಗಿರುತ್ತೆ.
ಹ್ಞೂ
ಬಿ ಪಿ ಡಯಾಬಿಟೀಸ್ ಇದ್ದಾಗ ಹೊಟ್ಟೆ ಭಾಗದ ಫ್ಯಾಟ್ ಅಕ್ಯುಮುಲೇಷನ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಹೊಟ್ಟೆನೇ ಮೇಯ್ನಾಗಿ ಅವ್ರು ಕಮ್ಮಿ ಮಾಡ್ಕೊಳ್ಳೋಕ್ಕೆ ನೋಡ್ಕೋಬೇಕು.
ಸಮಸ್ಯೆ. ಹ್ಞೂ
ಅಂದರೆ ಅದು ಹೆಲ್ತಿಗೂ ಒಳ್ಳೆಯದು ಆ್ಯಂಡ್ ಅವ್ರದ್ದು ಇದಕ್ಕೂ ಒಳ್ಳೆಯದು. ಅದೇ ಥೈರಾಯ್ಡು ಮತ್ತು ಪಿ ಸಿ ಒ ಡಿ ಅಂದರೆ ಹೆಣ್ಮಕ್ಳಿಗೆ ಮುಟ್ಟು ಕರೆಕ್ಟಾಗಿ ಆಗೋದಿಲ್ಲ, ಮತ್ತು ವೇರಿಯೇಷನ್ ಇರುತ್ತೆ, ಅವ್ರು ಕನ್ಸ್ಯೂಮ್ ಆಗೋಕ್ಕೆ ಪ್ರಾಬ್ಲಮ್ ಆಗುತ್ತೆ, ಈ ಥರ ಏನೆಲ್ಲ ಇಂಟರ್ನಲಿ ಪ್ರಾಬ್ಲಮ್ ಇರುತ್ತೆ.
ಓಕೆ. ಹ್ಞೂ ಹೌದು ಹೌದು. ಹ್ಞೂ
ಸೊ ಅಂಥವ್ರಿಗೂ ಸಹಿತ is like fat ಹೇಗೆ ಅಂತ ಹೇಳಿದರೆ ಲೈಕ್ ಕಮ್ಮಿ ಮಾಡ್ಕೋಬೋದು.
ಓಕೆ. ಈಗ ಮಗುವಾಗಿರುತ್ತೆ ಆ್ಯಕ್ಚುಲಿ, ಬಾಣಂತನ ಎಲ್ಲ ಮುಗಿಸ್ಕೊಂಡು ಒಂದು ವರ್ಷ ಎಲ್ಲ ಆದಮೇಲೆ ಈಗ ನಾನು ವೆಯ್ಟ್ ಗೇನ್ ಆಗಿಬಿಟ್ಟಿರ್ತಾರೆ, ವೆಯ್ಟ್ ಗೇನ್ ಆಗಿಬಿಟ್ಟಿರ್ತಾರೆ ಅವಾಗ ಅಂಥವ್ರು ಕೂಡ ಬರ್ಬೋದಾ ಇಲ್ಲಿಗೆ?
ಖಂಡಿತವಾಗ್ಲೂ ಆಫ್ಟರ್ ಡೆಲಿವರಿ ಡೆಲಿವರಿ ಆದಮೇಲೆ ಮಿನಿಮಮ್ ಸಿಕ್ಸ್ ಮಂತ್ ನಾವು ಟೈಮ್ ಕೊಡ್ತೀವಿ. ಅಂದರೆ ಆ ಟೈಮಲ್ಲಿ ಅವರು ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ಅವರು ಡೆಲಿವರಿ ಫೇಸನ್ನು ಎಂಜಾಯ್ ಮಾಡಬೇಕು ಆ್ಯಂಡ್ ಸೇಫ್ ಆಗಿರಬೇಕು ಅಂತ. ಆಫ್ಟರ್ the six month ಅವರು ಯಾವುದೇ ಈ ಥರ ಟ್ರೀಟ್ಮೆಂಟಿಗೆ ಅವ್ರು ಬರ್ಬೋದು. ಆ್ಯಂಡ್ ಅದಲ್ಲದೆ ಎನಿ ಸರ್ಜರಿ ಆಗಿರುತ್ತೆ ಅಂತ ಇಟ್ಕೊಳ್ಳಿ, ಇವಾಗ ಡೆಲಿವರಿ ಆಗಿನೂ ಸಹಿತ ಸರ್ಜರಿ ಆಗಿರುತ್ತೆ ಅಂತಂದಾಗ ಇನ್ನೊಂದು ಎರಡು ಮೂರು ತಿಂಗಳು ನಾವು ಎಕ್ಸ್ಟ್ರಾ ಇದು ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
Because ಅದು safer time, it's not like ನಾವು ಮಾಡಬಾರ್ದು ಅಂತ ಇಲ್ಲ.
ಹ್ಞೂ ಹ್ಞೂ ನಾವು ಎಕ್ಸ್ಟ್ರಾ ಕೇರ್ ತೊಗೊಳ್ಳೋಣ ಅಂತ ಅಷ್ಟೇ.
ಸೊ ಅದು ಆರರಿಂದ ಎಂಟು ತಿಂಗಳು ಅಂತ ಹೇಳ್ಕೊಂಡು ಕೇರ್ ತಗೊಳ್ಳಿ. ಅದಾದಮೇಲೆ ಅವರು ಬ್ಯಾಕ್ ಟು the ಅದೇ ರೆಡ್ಯೂಸ್ ಮಾಡಲಿಕ್ಕೆ ಹತ್ತು ತಿಂಗಳು.
ಓಕೆ. ಅಂದರೆ ಮ್ಯಾಕ್ಸಿಮಮ್ ಈಗ ಒಂದು ವರ್ಷ ಅವರು ಮಗುವಾಗಿ ಒಂದು ವರ್ಷದ ನಂತರ ಡೈಟಿಂಗ್, ಹಾಂ ಹತ್ತು ತಿಂಗಳ ಒಂದು ವರ್ಷ ಅಂತ ಅಂದ್ಕೊಳ್ಳೋಣ.
ಹ್ಞೂ ಖಂಡಿತವಾಗ್ಲೂ ಬರ್ಬೋದು.
ಹಾಗಾದ್ಮೇಲೆ ಅವರು ಬರ್ಬೋದು ಆ್ಯಕ್ಚುಲಿ. ಆ ವೆಯ್ಟ್ ಗೇನ್ ಆಗುತ್ತೆ, ಆ ಹೊಟ್ಟೆ ಭಾಗ ತುಂಬ ದಪ್ಪ ಆಗಿರುತ್ತೆ ಅವಾಗ, ಅಷ್ಟು ಅಲ್ಲಿವರೆಗೂ ಚೆನ್ನಾಗಿರ್ತಾರೆ, sagging ಆಗಿರುತ್ತೆ.
ಹೌದು, ದಪ್ಪ ಆಗಿರುತ್ತೆ, ಸ್ಯಾಗಿಂಗ್ ಆಗಿರುತ್ತೆ and of course full body ಶೇಪೇ ಚೇಂಜ್ ಆಗಿರುತ್ತೆ.
but ಅದು ಫಿಟ್ ಆಗಿರ್ ಫಿಟ್ ಆಗುತ್ತದು ಅದು. ಮತ್ತೆ ಸ್ಯಾಗಿಂಗ್ ಎಲ್ಲ ಹೆಂಗೆ ರಿಮೂವ್ ಮಾಡ್ತಾರೆ?
ಖಂಡಿತ ಆಗುತ್ತೆ. ಸ್ಯಾನ್ಸೂಸಿಲಿ ಬರೀ ಫ್ಯಾಟ್ ಲಾಸ್ ಮಾಡೋದು ಮಾತ್ರ ಅಲ್ಲ, ಮಸಲ್ ಇಂ ಮಾಸನ್ನು ಇಂಪ್ರೂವ್ ಮಾಡುವಂತಹ ಟ್ರೀಟ್ಮೆಂಟ್ಗಳು ಸಹಿತ ಇದೆ. ಅಂದರೆ ಎಷ್ಟು ಫ್ಯಾಟನ್ನು ಕಮ್ಮಿ ಮಾಡ್ತೀವೋ ಅದೇ ಥರ ಮಸಲ್ ಮಾಸು ಸಹಿತ ಇಂಪ್ರೂವ್ ಮಾಡೋ ಹಾಗೆ ನಮ್ಮಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಟ್ರೀಟ್ಮೆಂಟ್ಸ್ ಇದೆ.
ಹ್ಞೂ
ಸೊ ನಾವು ಈ ಥರ ಜನ ಅದು ಆಫ್ಟರ್ ಡೆಲಿವರಿ ಆಗಿರ್ಬೋದು ಅಥವಾ ಹಾಗೇನೇ ಆಗಿರ್ಬೋದು, ಸುಮ್ಮನೆ ಆದರೂ ಸಹಿತ ಸ್ಯಾಗಿಂಗ್ ಇರುತ್ತೆ, ದಪ್ಪ ಆಗಿ ಆಗಿ ಫ್ಯಾಟ್.
ಹ್ಞೂ
ಸೊ ಇಂಥ ಜನರಿಗೆ ನಾವು ಇದೆರಡನ್ನ ಕಾಂಬಿನೇಷನ್ ಮಾಡಿಬಿಟ್ಟು ನಾವು ಕೊಡ್ತೀವಿ.
ಓಕೆ. ಇನ್ನು ಜಿಮ್ಗೆ ಸೊ ಖುಷಿನೆಲ್ಲ ಜಿಮ್ಗೆ ಸೇರ್ಕೊಂಡ್ಬಿಟ್ಟಿರ್ತಾರೆ, ಒಂದು ವರ್ಷ ಎವ್ವಿ ಎರ್ರ ಬೇರೆ ವರ್ಕೌಟ್ ಮಾಡಿಬಿಟ್ಟಿರ್ತಾರೆ, ನಂತರ ಆಮೇಲೆ ಬಿಟ್ಬಿಡ್ತಾರೆ ಒಂದು ಎರಡು ಮೂರು ವರ್ಷ. ಆಗ ಸಿ ಇದ್ದಕ್ಕಿದ್ದಾಗ ಅವ್ರಿಗೆ ಹೊಟ್ಟೆ ಜಾಸ್ತಿ ಬಂದಿರುತ್ತೆ.
ಹ್ಞೂ
ಸೊ ಆ ಜಿಮ್ ಮಾಡಿ ಬಿಟ್ಟಂಥ ಬಾಡಿನೂ ಕೂಡ ಒಂಥರ ಇರುತ್ತೆ ಆ್ಯಕ್ಚುಲಿ, ತುಂಬ ಹಾರ್ಡಾಗಿರುತ್ತೆ.
ಹೌದು,
ಅದು ಆಗುತ್ತಾ ಆ ಥರನೂ ಕೂಡ
ಆಗುತ್ತೆ, ಆಗದೇ ಇರುವಂಥದ್ದು ಯಾವುದು ಸಹಿತ ಇಲ್ಲ.
ನಿಮ್ಮ ಸನ್ಸ್? ಹ್ಞೂ
ಬಟ್ ಎರಡು ಕಡೆಯಿಂದ ಪ್ರಯತ್ನ ಮತ್ತು ಇದು ಮೇಂಟೆನೆನ್ಸ್ ಬೇಕು. ಸೊ ದಟ್ ನಾವು ಇವಾಗ ಜಿಮ್ಮಿಗೆ ಹೋಗಬಾರ್ದು ಅಂತ ಸಹಿತ ಹೇಳೋದಿಲ್ಲ.
ಹ್ಞೂ
ಅದು ಜಿಮ್ ಆಗಲಿ, ವಾಕಿಂಗ್ ಆಗಲಿ ಅಥವಾ ಇನ್ಯಾವುದೇ ಆ್ಯಕ್ಟಿವಿಟೀಸ್ ಆಗಲಿ ಮನುಷ್ಯನಿಗೆ ಬೇಕೇ ಬೇಕು. ಈವನ್ ದೋ is like ನಾವು ಅವರು ಸ್ಯಾನ್ಸೂಸಿಗೆ ಬಂದು ಫ್ಯಾಟ್ ಲಾಸ್ ಆಗಲಿ ವೆಯ್ಟ್ ಲಾಸ್ ಆಗಲಿ ತಗೋತಾ ಇದ್ರೂ ಸಹಿತ, ಸೊ ನಾವು ಅವ್ರಿಗೆ ಕ್ರ್ಯಾಶ್ ಡಯಟ್ ಅಂತ ಕೊಡಲ್ಲ. ಅಂದರೆ ಊಟ ತಿಂಡಿ ಆಹಾರ ಪದಾರ್ಥನ ಅವರು ನಾರ್ಮಲ್ ಆಗಿ ಬ್ಯಾಲೆನ್ಸ್ಡ್ ಆಗಿ ತಗೊಳ್ಳಿ ಅಂತ ಹೇಳ್ತೀವಿ. Because ಯಾರಿಗೆ ಆಗಲಿ ಪರ್ಮನೆಂಟ್ ಆಗಿ ಅವರು ಅದನ್ನು ಮೇಂಟೈನ್ ಮಾಡಬೇಕು.
ಅದು ಇವಾಗ ಬರ್ತಾ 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 ಮಾಡ್ಕೊ ಆ ಥರ
ಹ್ಞೂ ಎಷ್ಟು ವರ್ಷ ಕಷ್ಟಪಟ್ರಿ ಈ ವೆಯ್ಟ್ ಲಾಸ್ಗೆ?
ಸರ್. ನನ್ಗೆ ಅನ್ಕೊಂಡಂದ ವಾಕು ಮತ್ತು ಡಯಟು ಅದೆಲ್ಲ ಅಂದರೆ ಏನಂದರೆ ದೇಹದ ತೂಕ ಕಮ್ಮಿ ಆಗುತ್ತೆ.
ಮಾಡ್ತಾನೇ ಇದ್ರಿ.
ಬಟ್ ಪರ್ಟಿಕ್ಯುಲರ್ ಆಗಿ ನಮಗೆ ಈ ಸೈಡ್ಸ್ ಬೊಜ್ಜು, ಹೊಟ್ಟೆ ಬೊಜ್ಜು ಅದನ್ನೆಲ್ಲ ಹೋಗಲ್ಲ ಬೇಗ.
ಶಕ್ತಿ ಶಕ್ತಿ ಇಲ್ಲ ಈ ಭಾಗ. ಹ್ಞೂ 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 ಹೋಗ್ತಾ ಇರಲಿಲ್ಲ.
ಅದಕ್ಕೆ ಬರಬೇಕು ಅಂದರೆ ಇಲ್ಲೇ ಬಂದು.
On.
ಇರುತ್ತೆ.
ಒಳಗಡೆ.
Yes, goes on goes on ಆ ಥರ ನಡೀತಾನೆ ಇರುತ್ತೆ.
okay, ಒಂದ್ಸಲ ಈ ಟ್ರೀಟ್ಮೆಂಟ್ ಶುರು ಮಾಡಿದೆ ಅದು ಒಳಗಡೆ ನಡೀತಾ ಇರುತ್ತೆ ಆ್ಯಕ್ಚುಲಿ.
ಹೌದು, ಏನ್ ಆ ಜಾಗದಲ್ಲಿರುವಂಥ ಫ್ಯಾಟ್ ಸೆಲ್ಸ್ ಇರುತ್ತೆ ಅದು ಫ್ರೀಸ್ ಮಾಡಿಬಿಡುತ್ತೆ.
ಹ್ಞೂ ಓಕೆ, ಇದು fat cells ಇದು.
So but that has to, ಹೌದು, ಇದೆಲ್ಲ ಫ್ರೀಸ್, ಈ ಥರ ಇರೋ ಬಾಡಿ ಇದೆಲ್ಲ ಫ್ರೀಸ್ ಆಗ್ತಾ ಇರುತ್ತೆ.
ಈ ಥರ ಇರೋ ಬಾಡಿನ ಈ ಫ್ಯಾಟ್ ಸೆಲ್ಸ್ ಎಲ್ಲ ರಿಮೂವ್ ಮಾಡಿ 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 ಈ ಮಟ್ಟಕ್ಕೆ ಬರುತ್ತೆ.
ಹೌದು, ಇದು ನೋಡಿ ಹೇಗೆ ಫ್ರೀಸ್ ಮಾಡಿ ಬಿಟ್ಟಿದೆ ಕೂಲ್ ಸ್ಕಲ್ಪ್ಟ್, ಹೇಗೆ ಅದನ್ನ ಫ್ರೀಸ್ ಮಾಡಿರುತ್ತೆ.
ಹ್ಞೂ
Then ಬಾಡಿಯಿಂದ ಆ ಫ್ರೀಸ್ಡ್ ಸೆಲ್ಸ್ ಎಕ್ಸಿ ಅಂದ್ರೆ ಎಕ್ಸಿಟ್ ಆದ್ಮೇಲೆ ಹೊರಗಡೆ ಹೋದ್ಮೇಲೆ ಬಾಡಿಯಲ್ಲಿ ಹೇಗೆ ಫ್ಯಾಟ್ ಸೆಲ್ಸ್ ಕಮ್ಮಿ ಆಗಿದೆ, ಇಲ್ಲಿ ಫಾರ್ಮೇಷನ್ಗೂ ಇಲ್ಲಿ ಫಾರ್ಮೇಷನ್ಗೂ ಹೇಗೆ ಡಿಫ್ರೆನ್ಸ್ ಆಗ್ತಾ ಇದೆ.
ಹ್ಞೂ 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 ಆಗುತ್ತೆ. ಎಸ್, ಕರೆಕ್ಟ್.
ಒಂದ್ಸಲ ಆಯಿತು, ಮತ್ತೆ ಪುನಃ ಸಡನ್ ದಪ್ಪ ಆಯಿತು ಅಂತ ಹೇಳುವಂತಹ ಮಾತೇ ಬರಬಾರ್ದು ನಮ್ಮ ಕಡೆಯಿಂದ ಅಂತ ಹೇಳೋದೇ ನಮ್ಮದು.
ಹ್ಞೂ ಎಸ್, ಸಮತೋಲನ ಆಹಾರ, ಒಂದು ಬ್ಯಾಲೆನ್ಸಿಂಗ್ ಡಯಟ್ ಅನ್ನೋದು ಅದು ಅದಕ್ಕೆ ಇರೋದು.
ಖಂಡಿತ ಹೌದು, ಸಮತೋಲನವಾಗಿಯೇ ನಾವು ಕೊಡ್ತೀವಿ.
ಹ್ಞೂ
ಯಾಕಂದರೆ ನಮ್ಮಲ್ಲಿ ಡಯಟಿಷಿಯನ್ ಇರ್ತಾರೆ.
ಹ್ಞೂ
ಸೊ ಅವರು ಪ್ರತಿ ದಿವಸನೂ ಸಹಿತ ಅವ್ರು ಬಂದಾಗ ಏನು ತಿಂದ್ರಿ ಅದು ಇದು ಇದೊಂಥರ ಸ್ಕೂಲ್ ಥರ ಅಂತ ಹೇಳ್ಬೋದು. ನಾವು ತುಂಬ ಫನ್ನಿಯಾಗಿ ಸ್ಕೂಲ್ ಅಂತಲೇ ಹೇಳ್ತೀವಿ.
ಹ್ಞೂ ಹ್ಞೂ
because ಅವ್ರು ಬಂದಾಗ ಅವ್ರಿಗೆ ಈ ಥರ ಈ ಥರ ಮೇಂಟೈನ್ ಮಾಡಿ ಅಂತ ಹೇಳ್ಕೊಂಡು ಹೇಳ್ತೀವಿ. ಆ್ಯಂಡ್ ಫ್ಯಾಟನ್ನು ಅವ್ರಿಗೆ ಈ ಎಕ್ಸಸೈಸ್ ಮಾಡಿ ಅಥವಾ ಸಡನ್ ಬಿಟ್ಟು ದಪ್ಪ ಆದರು ಅಥವಾ ಒಬ್ಬೊಬ್ಬರು ಬೇರೆ ಯಾವುದಾದ್ರೂ ಇಂಟೇಕ್ ತೊಗೊಂಡಿರ್ತಾರೆ, ಸೊ ಅದು ಬಿಟ್ಟಾಗಲೂ ಸಹಿತ ಅವರು ಸಡನ್ ದಪ್ಪ ಆಗ್ತಾರೆ.
ಹ್ಞೂ
ಸೊ ಅಂಥದ್ರಲ್ಲಿ ನಾವು ಫ್ಯಾಟ್ ಲಾಸ್ ಮತ್ತು ಮಸಲ್ ಮಾಸನ್ನು, ಫ್ಯಾಟ್ ಲಾಸನ್ನು ಕಮ್ಮಿ ಮಾಡಿ ಮಸಲ್ ಮಾಸನ್ನು ಇಂಪ್ರೂವ್ ಮಾಡುವಂತಹ combination of treatment and freezing treatment, different type of treatment ಇದೆ.
okay.
ಒಂದು ಸಲ ಕೌನ್ಸಿಲಿಂಗ್ ಬಂದಾಗ ಅವ್ರದ್ದು ಬಾಡಿ ಮಾಸ್ ಇಂಡೆಕ್ಸನ್ನು ನೋಡಿ ನಾವು ಅವ್ರಿಗೆ ಹೇಳ್ತೀವಿ ಯಾವ ಥರ ಇದು ಮಾಡ್ಕೋಬೋದು ಅಂತ.
ಹ್ಞೂ ಹ್ಞೂ
ಆ್ಯಂಡ್ ಸ್ವಲ್ಪ ನಿಧಾನವಾಗಿ ಆದರೂ ಸಹಿತ ಸ್ಟಬ್ಬನ್ ಫ್ಯಾಟು ಡೆಫಿನೆಟ್ಲಿ ರೆಡ್ಯೂಸ್ ಆಗುತ್ತೆ.
ಓಕೆ, ಈಗೆಂದರೆ ಕೆಲವ್ರಿಗೆ ಮ್ಯಾಜಿಕ್ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅಂದರೆ ಈಗ ಬಂದ್ಬಿಟ್ಟಿದೆ, ಇನ್ನು ಒಂದು ತಿಂಗಳಿಗೆ ನಾನೆಲ್ಲೋ ಹೊರಗಡೆ ಎಲ್ಲ ಹೋಗ್ತಾ ಇದ್ದೆ ಅಥವಾ ಹುಡುಗಿ ನೋಡೋಕೆ ಹೋಗ್ತಾ ಇದ್ದೆ, ಇಮಿಡಿಯೇಟಾಗಿ ವ್ಯಾಟ್ ವೆಯ್ಟ್ ಲಾಸ್ ಆಗಿಬಿಡ್ಬೇಕು ಅಂತ. ಇಂಥವ್ರಿಗೆ ಏನು ಹೇಳ್ತೀರಿ? ಇಮಿಡಿಯೇಟಾಗಿ ಆಗಲ್ಲ ಅಂತನಾ ಅಥವಾ ಮ್ಯಾಕ್ಸಿಮಮ್ ಮಾಡ್ತೀವಿ ಅಂತನಾ, ಏನು ಹೇಳ್ತೀರಿ?
ಅವ್ರು ನೂರು ಕೆ ಜಿ ಇದ್ಬಿಟ್ಟು ನಾನು ನಲ್ವತ್ತು ಕೆ ಜಿ ಕಮ್ಮಿ ಮಾಡಿ ಅಂತ ಹೇಳಿದರೆ ಆಗೋದಿಲ್ಲ.
ಹ್ಞೂ ಎಸ್, ಅದೇ ಗ್ರ್ಯಾಜುವಲಿ ಎವ್ರಿ ಮಂತ್
ಬಟ್ ಅವ್ರಿಗೆ ನಾವು ಅರಿವಿಕೆ ಕೊಡ್ತೀವಿ, ನಿಮ್ಮ ಬಾಡಿ ಹೀಗಿದೆ, ನಿಮ್ಮ ಬಾಡಿದು ಕಂಡೀಷನ್ ಹೀಗಿದೆ, ಆ್ಯಂಡ್ ನಿಮಗೆ ಬೇಕಾಗಿರೋದು ಸಣ್ಣ ಆಗ್ಬೇಕು ಕಾಣಬೇಕು ಅಷ್ಟೇ.
ಶೇಪ್ ಬರಬೇಕು, ಸಣ್ಣ ಆಗಬೇಕು.
ಸೊ ಶೇಪ್ ಬರಬೇಕು. So that better than nothing.
ಹ್ಞೂ
ಅವ್ರು ಇವಾಗ ಇರೋದಕ್ಕಿಂತ definitely one or two level ಅವ್ರನ್ನ ಮಾಡಿಫಿಕೇಷನ್ ಡೆಫಿನೆಟ್ಲಿ ವಿತಿನ್ ಅ ಮಂತಲ್ಲಿ ಮಾಡ್ಬೋದು.
ಹ್ಞೂ ಓಕೆ, ಇಲ್ಲೆಲ್ಲ ಇರುತ್ತೆ, ಒಂದ್ಸಲ ಮತ್ತೆ ತುಂಬ ದಪ್ಪ ಇರುತ್ತೆ.
ಹೌದು, ಅದು ಚಿನ್ ಏರಿಯಾನಲ್ಲಿ ಕೊಡ್ಬೋದು, ಶೋಲ್ಡರ್ಸ್ ಅಲ್ಲಿ ಕೆಲವರಿಗೆ ಬರೀ ಆರ್ಮ್ಸ್, ಲೋವರ್ ಆರ್ಮ್ಸ್ ತುಂಬಾ ದಪ್ಪ ಇರುತ್ತೆ. ಸೊ ಅದು ಹೆರಿಡಿಟಿ ಬೇಸಲ್ಲಿ ಕೂಡ ಕೆಲವೊಬ್ಬರಿಗೆ ಇರುತ್ತೆ.
ಹಾಂ, ಹೌದು ಹೌದು.
ಅದರಿಂದ then Chest area ಅಂದ್ರೆ side of the chest.
chest. ಹ್ಞೂ
And male persons ಅಲ್ಲಿ ಸ್ಪೆಷಲಿ ಒಬ್ಬೊಬ್ಬರಿಗೆ ಚೆಸ್ಟ್ ಸೈಜ್ ಜಾಸ್ತಿ ಇರುತ್ತೆ, ಅವರು ಕಮ್ಮಿ ಮಾಡ್ಕೋಬೇಕು ಅಂತ ಇರುತ್ತೆ.
ಹ್ಞೂ ಹ್ಞೂ
ಸೊ ಅಂಥವರಿಗೆ ತಗೋಬೋದು. Then waist, ಹೌದು ಹೌದು, ಅಲ್ಲಿ ಕೆಲವೊಂದು ನಮಗೆ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಕಾಂಟ್ರಾ ಇಂಡಿಕೇಶನ್ಸ್, ಅದನ್ನ ನೋಡ್ಕೊಂಡೆ ನಾವು ಅವರಿಗೆ ಸಜೆಸ್ಟ್ ಮಾಡ್ತೀವಿ.
waist ಮತ್ತು ಇದು ಸೈಡ್ಸ್ ಹಿಪ್ಪು. ಹ್ಞೂ ಓಕೆ, ಸೂಪರ್.
ಇದೇ ಫಸ್ಟ್ ಟೈಮ್ ಬರೋದು ನಾವು.
ಹೌದಾ, ಗುಡ್.
ಹ್ಮ್.
ಎಷ್ಟು ಸಿಟ್ಟಿಂಗ್ ಆಯಿತು? ಇದೇ ಫಸ್ಟ್ ಟೈಮಾ?
ಇದು ಸಿಟ್ಟಿಂಗ್ ಎರಡು ಸರಿ ಆಗಿದ್ದು.
ಓಕೆ,
ಹ್ಞೂ.
ಸಾಕು, ಜಾಸ್ತಿ. ಅದು ಹೆಲ್ತಿಯಾಗಿ ಆರೋಗ್ಯವಾಗಿ ನೀವು ಹೇಳೋದನ್ನು ಕೂಡ ಅವ್ರು ಪಾಲಿ ಪಾಲಿಸಿ ಮಾಡಬೇಕು.
ಹೆಲ್ದಿಯಾಗಿ, ಅದು ಇಂಪಾರ್ಟೆಂಟ್.
ಏನಂದರೆ ಊಟ ಅಷ್ಟು ಎಷ್ಟು ಏನು ತೊಗೋಬೇಕು, ನಾನ್ ವೆಜ್ಜು ವೆಜ್ಜು.
ಪಾಲಿಸ್ತಾರೆ ಮೋಸ್ ಮಾ ತಿನ್ನಿ ಅಂತಲೇ ಹೇಳ್ತೀವಿ, ತಿನ್ನಬಾರ್ದು ಅಂತ ಹೇಳಲ್ಲ. ಬಟ್ ಹೇಗೆ, ಯಾವಾಗ, ಎಷ್ಟು, ಯಾವ ಥರ ತಿನ್ನಬೇಕು ಅಂತ ಹೇಳುವಂತಹ ಅವೇರ್ನೆಸ್ನ ಅವ್ರಿಗೆ ಕೊಟ್ಟಾಗ ಡೆಫಿನೆಟ್ಲಿ ಅವ್ರು ಅದನ್ನು ಮೇಂಟೈನ್ ಮಾಡ್ಕೊ.
ಹಾಂ. ಹ್ಞೂ ಹ್ಞೂ ವೆಯ್ಟ್ ರೆಡ್ಯೂಸ್ ಮಾಡಿಕೊಳ್ಳುವಂಥ ಟ್ರೀಟ್ಮೆಂಟು ಸ್ಯಾನ್ಸೋಸಿ ವೆಲ್ನೆಸ್ ಕ್ಲಿನಿಕ್ನಲ್ಲಿ ವೆಯ್ಟ್ ರೆಡ್ಯೂಸ್ ಹೇಗಾಗತ್ತೆ ಅಂತ ನಿಮಗೆ ಒಳಗಡೆ ಕರ್ಕೊಬಂದು ಪ್ರಾಕ್ಟಿಕಲ್ ಆಗಿ ನಾವು ತೋರಿಸ್ತಾ ಇದ್ದೀವಿ. ಯಾಕೆ ಹೆಂಗೋ ಕ್ಲಿನಿಕಲ್ ಮೇಡಮ್ ಹೇಳಿದಾರಪ್ಪ ಏನು ಬೇಕೋ ತಿನ್ಬೋದು ಅಂತ ಅಂದ್ಬಿಟ್ಟು ಎರ್ರಾಬ್ಲಿ ಮತ್ತೆ ಶುರು ಮಾಡಿದ್ರೆ ಮತ್ತೆ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ.
ಇಲ್ಲ, ನಾವು ಫಸ್ಟೇ ಕಂಡೀಷನ್ ಖಂಡಿತ ಫಸ್ಟೇ ಕಂಡೀಷನ್ ಹಾಕಿರ್ತೀವಿ, because ಇದು ಎರಡೂ ಕಡೆಯಿಂದ ಬರುವಂಥದ್ದು
ಹಾಂ ಹಾಂ ಇಲ್ಬೋದು ಸುಳ್ಳು ಹೇಳ್ಬಿಡ್ತಾರೆ ಮೇಡಮ್ ಒಂದೇ ದಿನ ತಿಂದಿದ್ದು ಮೇಡಮ್ ಅಂತ, ಅಲ್ಲಿ ತಿನ್ಕೊಂಬಿಟ್ಟಿದ್ದು ಒಂದು ನಾಲ್ಕೈದು. ಸೊ ಆಗಲೂ ಕೂಡ ವೆಯ್ಟ್ ಗೇನ್ ಆಗೋಂಥ ಸಂಭವ ಜಾಸ್ತಿ ಇರುತ್ತೆ.
ನಮಗೆ ಆಗುತ್ತೆ. It's see it's all natural process.
ಹಾಂ ಹ್ಞೂ ನಿಮ್ಮ ಬಾಡಿ ಡೈಲಿ ರೀಡ್ ಮಾಡ್ಕೊಳ್ಳಿ, ಆ್ಯಕ್ಚುಲಿ ಕೇರ್ ಮಾಡ್ಕೊಳ್ಳಿ.
ಖಂಡಿತ, ಯಾಕಂತ ಹೌದು,
ಹೌದು, ಇಷ್ಟು ದಿನ ಕಷ್ಟಪಟ್ಟಿದ್ದೀವಿ ನಾವು ಈ ಬಾಡಿ ವೆಯ್ಟ್ ಲಾಸ್ ಮಾಡೋದಕ್ಕೆ, ಇನ್ನೂ ಎಲ್ಲ ಸ್ವಲ್ಪ ಕೇರ್ ಆಗೋಣ ಅಂತ ಕೇರ್ ತೊಗೊಂಡ್ರಾಯ್ತು.
ಆ ಅವೇರ್ನೆಸ್ಸನ್ನು ಅವ್ರಿಗೆ ಕೊಟ್ಟಾಗ ಅವ್ರು ಖಂಡಿತವಾಗ್ಲೂ ಅದನ್ನು ಮೇಂಟೈನ್ ಮಾಡ್ತಾರೆ.
ಹ್ಞೂ
ಒಂದೊಂದು ಸಲ ನೀವು ಹೇಳೋಗೆ ಸುಳ್ಳು ಸಹಿತ ಹೇಳ್ತಾರೆ. ಸೊ ನಮ್ಗದು ಗೊತ್ತಾಗುತ್ತೆ.
ಹ್ಞೂ
ನೆಕ್ಸ್ಟ್ ಡೇ ಬಂದ್ಬಿಟ್ಟು ಇಲ್ಲಿ ಬಿ ಸಿ ಎ ನೋಡಿದಾಗ ನಮ್ಗದು ಗೊತ್ತು ಸಹಿತ ಆಗುತ್ತೆ.
ಹ್ಞೂ
ಸೊ ನಾವು ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಕೇರ್ಫುಲ್ಲಾಗಿ, ಇನ್ನೊಂದು ಸ್ವಲ್ಪ ಡೀಟೇಲಾಗಿ ಅವ್ರನ್ನ ಮೆಂಡ್ ಮಾಡಿ, ಸೊ ಅವ್ರಿಗೆ ಡೀಟೇಲಾಗಿ ಅವ್ರಿಗೆ ಅರಿವಿಕೆ ಕೊಟ್ಟು ನೀವು ಈ ಥರ ಈ ಥರ ಮಾಡಿದರೆ ಮಾತ್ರ ನಿಮ್ಗೆ ಆಗೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ಅವ್ರವ್ರ ಟೈಮ್ ಆಗಲಿ, ಅವ್ರದ್ದು ಏನು ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ ನಮ್ಮ ಸ್ಯಾನ್ಸೋಸಿಲಿ. ಸೊ ಅವ್ರಿಗೆ ಅದು ರಿಸಲ್ಟ್ ಕೊಡಬೇಕು ಅಂತ ಹೇಳಿದರೆ ಸ್ವಲ್ಪ ಡೆಡಿಕೇಶನ್ ಅಂತೂ ಇರಬೇಕು. ಈ ಅವೇರ್ನೆಸ್ನ ನಮ್ದು ಎಲ್ಲ ಟೀಮು, ಅದು ಒಬ್ಬರೇ ಮಾಡಿರೋದಿಲ್ಲ. ಫಸ್ಟ್ ಬಂದಾಗ ಮಾತಾಡೋದು ಬೇರೆ, ನಾವು ಕೌನ್ಸಿಲ್ ಮಾಡೋದು ಬೇರೆ, ಅವ್ರಿಗೆ ಟ್ರೀಟ್ಮೆಂಟ್ ಡಿಸೈನ್ ಮಾಡೋದು ಬೇರೆ ಆಗಿರ್ಬೋದು. ಆದರೆ ನೆಕ್ಸ್ಟ್ ಅವ್ರಿಗೆ ಫುಲ್ ಟೀಮೇ ಅವ್ರಿಗೆ ಸಪೋರ್ಟ್ ಮಾಡುತ್ತೆ.
ಹ್ಞೂ
It's all like a team work ಅಂತಂದಾಗ ಅವರು ಸಹಿತ ಟೀಮಲ್ಲೇ ಇರೋದು.
S. ಹ್ಞೂ ಕರೆಕ್ಟ್.
ಸೊ that ಖಂಡಿತ ಖಂಡಿತ
ಒಂದು ಮನೆ ಹತ್ರ ನೋಡಿ ವಾತಾವರಣ ಕೂಡ ಹಾಗೆ ಇರುತ್ತೆ. ಬರ್ತಿದ್ದಾಗೆ ಅಕ್ಕ ತಂಗಿ ಅಣ್ಣ ತಮ್ಮ ಬಂದರು ಅನ್ನೋ ಟ್ರೀಟ್ಮೆಂಟ್ ಇರುತ್ತೆ. ಫಸ್ಟ್ ವೆಲ್ಕಮೇ ಚೆನ್ನಾಗಿರುತ್ತೆ ನೋಡಿ ನಿಮ್ಮ ಕ್ಲಿನಿಕಲ್ಲಿ.
ಖಂಡಿತ ಖಂಡಿತ. Thank you.
So
So ಈ ಟೀಮ್ ವರ್ಕಲ್ಲಿ ಅವರು ಸಹಿತ ಯಾವಾಗ ಇನ್ವಾಲ್ವ್ ಆದರೂ ಡೆಫಿನೆಟ್ಲಿ ಆಗುತ್ತೆ.
ಹ್ಞೂ
ವೇಸ್ಟ್.
ವೇಸ್ಟು ಮತ್ತು ಇದು ಸೈಡ್ಸ್ ಹಿಪ್ಪು.
ಹೌದು ಹೌದು, ಅಲ್ಲಿ ಕೆಲವೊಂದು ನಮಗೆ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಕಾಂಟ್ರಾ ಇಂಡಿಕೇಶನ್ಸ್, ಅದನ್ನ ನೋಡಿಕೊಂಡೇ ನಾವು ಅವರಿಗೆ ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಓ
Then hip area, thigh area, calf muscles, so n number of areas. So ಎಲ್ಲ ಏರಿಯಾನಲ್ಲೂ ತಗೋಬೋದು, ಸೇಫ್ ಆಗಿ.
okay. ಸೊ ಹೆಲ್ತಿ ಆಗಿರುತ್ತೆ, ಸೇಫ್ ಆಗಿರುತ್ತೆ, ಗ್ಯಾರಂಟಿ ಇರುತ್ತೆ.
ಖಂಡಿತವಾಗ್ಲು ಖಂಡಿತವಾಗ್ಲು.
ಓಕೆ, ಫಸ್ಟು ಯಾವುದೇ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋದಾಗ ಸೈಡ್ ಎಫೆಕ್ಟ್ ಆಗುತ್ತೆ, ಸೈಡ್ ಎಫೆಕ್ಟ್ ಆಗುತ್ತೆ. ಸೈಡ್ ಫಸ್ಟು ಅವ್ರ ತಲೆಗೆ ಬಂದ್ಬಿಡುತ್ತೆ, ಮೇಡಮ್ ಈ ಫಸ್ಟ್ ಸೈಡ್ ಎಫೆಕ್ಟ್ ಇದೆಯಾ, ಅದು ಹೆಂಗೆ ಇದಕ್ಕಿದ್ದಂಗೆ ಐದು ಕೆ ಜಿ ಕಮ್ಮಿ ಮಾಡಿಬಿಡ್ತೀರಾ, ನಾನು ಐದು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸ್ಟ್ರೈಟಾಗಿ ಹೇಳ್ಬಿಡಿ, ಸೈಡ್ ಎಫೆಕ್ಟ್ ಇಲ್ಲಿ ಯಾವ ಮೂಲದಲ್ಲಿ ಆಗುತ್ತೆ?
ಖಂಡಿತ ಇಲ್ಲ. ಸೈಡ್ ಎಫೆಕ್ಟ್ ಅಂತ ಹಂಡ್ರೆಡ್ ಪರ್ಸೆಂಟ್ ಸೈಡ್ ಎಫೆಕ್ಟ್ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ side ಎಫೆಕ್ಟ್ ಇಲ್ಲ ಅಂದರೆ ಮ್ಯಾಜಿಕ್ಕಾ
ಮ್ಯಾಜಿಕ್ಕು ಅಲ್ಲ, ಖಂಡಿತ ಕೆಲಸನೇ.
ಕೆಲಸ?
ಎರಡು ಕಡೆಯಿಂದ ಕೆಲಸ, ಒಂದೇ ಕಡೆಯಿಂದ ಕೆಲಸ ಅಲ್ಲ.
ಎಸ್, ಅವರು ಅಷ್ಟೇ ರಿಯಾಕ್ಟ್ ಮಾಡಬೇಕು.
ಹಾಂ, it's not a magic, it's not a ಏನೋ ಸೈಡ್ ಎಫೆಕ್ಟ್ ಇಲ್ಲ.
ನಾವು ಹಾಂ
And it is not medicine.
ಹ್ಞೂ
Medicines ಕೊಡಲ್ಲ ನಾವು, ತಿನ್ನಲಿಕ್ಕೆ ಕೊಡಿಲ್ ಕುಡಿಲಿಕ್ಕೆ ಏನೂ ಸಹಿತ ಕೊಡಲ್ಲ.
ಹ್ಞೂ ಹ್ಞೂ
ಆ್ಯಂಡ್ ಯಾವುದೇ ಇಂಜೆಕ್ಷನ್ಸ್ ಆಗಲಿ ಅಥವಾ ಯಾವುದೇ ಸರ್ಜರಿನೂ ಏನೂ ಸಹಿತ ಅಲ್ಲ.
ಹ್ಞೂ ಹ್ಞೂ
ಬಟ್ ಇದು ನಿಮ್ಮ ಲೈಫಲ್ಲಿ ನಿಮ್ಮ ಫುಡ್ ಪ್ಯಾಟರ್ನನ್ನು, ನಿಮ್ಮದು ಲೈಫ್ ಸ್ಟೈಲನ್ನು ಮಾಡಿಫೈ ಮಾಡಿ, ಸ್ವಲ್ಪ ಆಲ್ಟರ್ ಮಾಡಿ, ನಿಮ್ಮದೇ ಮೈನಸ್ ಪಾಯಿಂಟ್ಸ್ ಏನಿದೆ, ದಪ್ಪ ಆಗಿರೋದಕ್ಕೆ ದಪ್ಪ ಆಗಲಿಕ್ಕೆ ಏನಿದೆ ಅದನ್ನು ನಾವು ನಿಮಗೆ ಅರಿವಿಕೆ ಕೊಟ್ಟು ಅದ್ರ ಜೊತೆ ನಮ್ಮ ಟ್ರೀಟ್ಮೆಂಟ್ ನಿಮ್ಗೆ ಏನು ಮಾಡುತ್ತೆ ಅಂತಲೂ ಸಹಿತ ಹೇಳ್ತೀವಿ.
ಕರೆಕ್ಟ್, ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ.
ಆ್ಯಂಡ್ ಫ್ಯಾಟ್ ಲಾಸ್ ಮೆಷಿನ್ಸ್ ಏನು ಮಾಡುತ್ತೆ ಅಥವಾ ಮಸಾಜ್ ಏನು ಮಾಡುತ್ತೆ ಅಂತ ಹೇಳಿದರೆ, ಏನು ನಮ್ಮ ಮಸಲ್ಸ್ನ ಮತ್ತು ಫ್ಯಾಟ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಸ್ಟಿಮ್ಯುಲೇ ಯಾವಾಗ ಮಸಲ್ನ ಸ್ಟಿಮ್ಯುಲೇಟ್ ಮಾಡ್ತಾರೆ ಆವಾಗ ಫ್ಯಾಟ್ ಲಾಸ್ ಆಗುತ್ತೆ ಆ್ಯಂಡ್ ಕ್ಯಾಲರಿ ಬರ್ನ್ ಆಗುತ್ತೆ ಆ್ಯಂಡ್ ತೂಕ ಕಮ್ಮಿ ಆಗುತ್ತೆ. ಈ ಟೆಕ್ನಿಕಲ್ ಖಂಡಿತವಾಗ್ಲೂ ಬರುತ್ತೆ.
ಶೇಪು ಬರುತ್ತಾ?
ಯಾವಾಗ ಫ್ಯಾಟ್ ಕಮ್ಮಿ ಆಗುತ್ತೆ ಅವಾಗ ಶೇಪ್ ಬಂದೇ ಬರುತ್ತೆ ಅಲ್ವಾ?
ಹ್ಞೂ
ಸೊ ಈ ಟೆಕ್ನಿಕಲ್ ಇದನ್ನು ಅವ್ರಿಗೆ ಯಾವಾಗ ಹೇಳ್ತೀವಿ ಅವ್ರಿಗೆ ಅರ್ಥ ಆಗುತ್ತೆ ಅವ್ರ ಬಾಡಿಗೆ ಏನಾಗುತ್ತೆ ಅಂತ. ನಾವು ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳೋಕ್ಕಿಂತ ಮೊದಲೇ ಅವ್ರಿಗೆ ಬಾಡಿಗೆ ನಮ್ಮ ಟ್ರೀಟ್ಮೆಂಟ್ ಏನು ಮಾಡುತ್ತೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
because ಅವ್ರಿಗೆ ಯಾವುದೇ ಡೌಟ್ ಇರಬಾರ್ದು. ಸೊ ಟ್ರೀಟ್ಮೆಂಟ್ ತೊಗೊಂಡಾಗ ಓ ಅವತ್ತು ಕೌನ್ಸಿಲ್ ಮಾಡಿದಾಗ ಈ ಥರ ಟ್ರೀಟ್ಮೆಂಟ್ ಅಂತ ಹೇಳಿದರು, ಸೊ that ಅದೇ ಇದು ಓ ಇದು ಅಂತ ಹೇಳಿದಾಗ ಅವ್ರಿಗೆ ಕಾನ್ಫಿಡೆನ್ಸ್ ಬರುತ್ತೆ.
ಇತ್ತು. ಹ್ಞೂ
ಸೊ ಅವ್ರಿಗೆ ಇದ್ರ ಬಗ್ಗೆ ಓ ನನಗೆ ಇದು ಗೊತ್ತು ಅಂತ, ಏನು ಡೀಟೇಲ್ ಆಗಿ ಅವ್ರಿಗೆ ಗೊತ್ತಿಲ್ಲ ಅಂದರೂ ಸಹಿತ ಓಕೆ ಇದು ನಂಗೆ ಗೊತ್ತು ಅವತ್ತು ಹೇಳಿದರು ಅಂತ ಹೇಳೋ ಕಾನ್ಫಿಡೆನ್ಸ್ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಆ್ಯಂಡ್ ಸೈಕಲಾಜಿಕಲಿ ಅವ್ರು ಅದಕ್ಕೆ ರೆಡಿ ಆಗಿರ್ತಾರೆ. That is very much important.
okay S ಹ್ಞೂ.
ನಾವು ಅವರನ್ನು ಅವ್ರ ಡಯಟ್ಗೆ ಆಗಲಿ, ಅವ್ರಿಗೆ ಟ್ರೀಟ್ಮೆಂಟ್ಗೆ ಆಗಲಿ, ಅವ್ರ ಪ್ರೊಸೆಸ್ಸಿಗೆ ಆಗಲಿ ನಾವು ಸೈಕಲಾಜಿಕಲಿ ಫಸ್ಟ್ ಅವ್ರನ್ನ ರೆಡಿ ಮಾಡ್ತೀವಿ. ಸ್ಯಾನ್ಸೂಸಿ ವೆಲ್ನೆಸ್ ಕ್ಲಿನಿಕ್ ಎಲ್ಲಿದೆ ಅಂತ ನಿಮ್ಗೆ ಅನ್ಸ್ಬೋದು. So Sanssouci Wellness Clinic it's in Ballal Circle, above Palace Toyota, second ಫ್ಲೋರಲ್ಲಿದೆ. So ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕಾಣುವಂತಹ ನಂಬರ್ಗೆ ನೀವು ಕಾಲ್ ಮಾಡಿಕೊಂಡು.